ಪ್ರಧಾನಿ narendra modi ಅವರ ನಾಯಕತ್ವದಲ್ಲಿ ಭಾರತ ಅಭಿವೃದ್ಧಿ ಪಥದತ್ತ ಸಾಗಿದೆ ಎಂದು ಕೇಂದ್ರ ಆಹಾರ ಮತ್ತು ನಾಗರಿಕರ ಸರಬರಾಜು ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. ಕೇಂದ್ರ ಸರ್ಕಾರ ಹನ್ನೊಂದು ವರ್ಷ ಪೂರ್ಣಗೊಳಿಸಿದ ಹಿನ್ನೆಲೆ ಹುಬ್ಬಳ್ಳಿಯಲ್ಲಿ ನಿನ್ನೆ ನಡೆದ ಕಾರ್ಯಕ್ರಮದಲ್ಲಿ ಅವರು ಪಾಲ್ಗೊಂಡಿದ್ದರು.
ಪರಸ್ಪರ
ಬಳಿಕ ಸಚಿವರು, ಕಳೆದ ಹನ್ನೊಂದು ವರ್ಷದಲ್ಲಿ ಭಾರತ ಸ್ಥಿರ ಆರ್ಥಿಕತೆಯನ್ನು ಹೊಂದಿರುವ ದೇಶವಾಗಿ ಹೊರಹೊಮ್ಮಿದ್ದು, ಜಗತ್ತಿನ ನಾಲ್ಕನೇ ಅತಿದೊಡ್ಡ ಆರ್ಥಿಕ ಶಕ್ತಿಯಾಗಿದೆ. ಆಹಾರ ಧಾನ್ಯಗಳ ಉತ್ಪಾದನೆಯಲ್ಲಿ ಇನ್ನೂರ ಅರವತ್ತೈದು ಮೆಟ್ರಿಕ್ ಟನ್ನಿಂದ ಮುನ್ನೂರ ನಲವತ್ತೇಳು ಮೆಟ್ರಿಕ್ ಟನ್ ಹೆಚ್ಚಳವಾಗಿದೆ. ದೇಶಾದ್ಯಂತ ಇಪ್ಪತ್ಮೂರು ಐಐಟಿಗಳನ್ನು ಸ್ಥಾಪಿಸಲಾಗಿದೆ. ವಿಮಾನ ನಿಲ್ದಾಣಗಳ ಸಂಖ್ಯೆ ನೂರ ಐವತ್ತಕ್ಕೆ ಏರಿಕೆಯಾಗಿದೆ. ಒಂದು ಲಕ್ಷದ ಹತ್ತು ಸಾವಿರ ವೈದ್ಯಕೀಯ ಸೀಟು ಹಾಗೂ ಐವತ್ತೆಂಟು ಸಾವಿರ ಸ್ನಾತಕೋತ್ತರ ವೈದ್ಯಕೀಯ ಸೀಟುಗಳನ್ನು ನೀಡಲಾಗುತ್ತಿದೆ. ಖಾಸಗಿ ಕಾಲೇಜುಗಳಲ್ಲಿಯೂ ನೀಟ್ ಮೂಲಕ ಆಯ್ಕೆಯಾದವರಿಗೆ ಸರ್ಕಾರಿ ಶುಲ್ಕದಲ್ಲಿಯೇ ಸೀಟ್ ನೀಡುವುದನ್ನು ಕಡ್ಡಾಯಗೊಳಿಸಲಾಗಿದೆ. ಇದು ಪ್ರಧಾನಿ narendra modi ದೇಶಕ್ಕೆ ನೀಡಿರುವ ಅಚ್ಚೇ ದಿನ್ ಎಂದು ಹೇಳಿದರು.
ಒಂಬತ್ತರಲ್ಲೂ ಇದ್ದಂಥ ಕರೆಕ್ಟ್ ಹೋಗಿ ಅಲ್ಲೇ ಬಿತ್ತು. ಆಮೇಲೆ ವಿಠಲ್ ಅವ್ರು ಕೂತಾರೆ, ಕಮರಿಪೇಟೆ ಗುಮ್ರಿಪೇಟೆ ನೆನಪು ಮಾಡ್ತಾರೆ. ಆ ಪ್ರಮಾಣದ ಥಿಕ್ಲಿ ಪಾಪ್ಯುಲೇಟೆಡ್ ಇದ್ದಂಥ ಏರಿಯಾದಲ್ಲಿ ಎಲ್ಲಿ ಟೆರರಿಸ್ಟ್ಗಳಿದ್ರು ಅಲ್ಲೇ ಹೋಗಿ ಬಿತ್ತದು. ಎಷ್ಟು ಪ್ರಿಸೈಸ್ ಇರಬಹುದು, ಎಷ್ಟು ಕೆಲಸ ಆಗಿರ್ಬೋದು.